Left ಲಿಬರಲ್ಗಳ ಪಾಲಿನ ವಿದ್ಯಾಕಾಶಿ ಒಂದು ವರದಿಯನ್ನ ಪ್ರಕಟ ಮಾಡಿದೆ. ಈ ವರದಿಯನ್ನ ಸೋ ಕಾಲ್ಡ್ ಪ್ರಗತಿಪರರು ಒಪ್ತಾರಾ? ಬಾಂಗ್ಲಾದೇಶದಿಂದ ಮಯನ್ಮಾರ್ನಿಂದ ಬಂದ ಅಕ್ರಮ ವಲಸಿಗರಿಂದ ದೆಹಲಿಯ ಪರಿಸ್ಥಿತಿ ಹೇಗಾಗಿದೆ ಗೊತ್ತಾ? ಸ್ಥಳೀಯರ ಉದ್ಯೋಗವನ್ನ ಅಕ್ರಮ ವಲಸಿಗರು ಕಸಿದುಕೊಳ್ತಿದ್ದಾರೆ. ಇಷ್ಟೆಲ್ಲಾ ಸಮಸ್ಯೆಗಳಿದ್ರೂ ಕೂಡ sam pitroda ಅಕ್ರಮ ವಲಸಿಗರು ಬರ್ಲಿ ಅಂತ ಹೇಳಿದ್ರು. ದೆಹಲಿಯಲ್ಲಿರುವ ಪರಿಸ್ಥಿತಿ ವೆಸ್ಟ್ ಬೆಂಗಾಲ್, ಜಾರ್ಖಂಡ್, ಕೇರಳದಲ್ಲೂ ಇದೆ. ಇದಕ್ಕೆಲ್ಲ ಪ್ರಗತಿಪರರು ಏನಂತಾರೆ? ನಮಸ್ಕಾರ. Attention Pitroda, the Sam, adviser to the prince of Congress party. ನಿಮ್ಮ favourite university J N U, Jawaharlal Nehru University, ಅದು ನಿಮ್ಮ ಕಪಾಳಕ್ಕೆ ಹೊಡೆಯುವಂತಹ ಒಂದು ವರದಿಯನ್ನ ಕೊಟ್ಟಿದೆ. sam pitroda ಅವರೇ, ಮೊನ್ನೆ ಮೊನ್ನೆಯಷ್ಟೇ ನೀವೊಂದು ಹೇಳಿಕೆಯನ್ನ ಕೊಟ್ರಿ, ನಿಮ್ಗೆ ನೆನ್ಪಿರ್ಬಹುದು ಅದು. ಬಾಂಗ್ಲಾದೇಶದಿಂದ ಅಕ್ರಮ ವಲಸಿಗರು ಭಾರತಕ್ಕೆ ಬರೋದಕ್ಕೆ ಬಯಸಿದ್ರೆ ಅದು ಅಕ್ರಮವಾಗಿದ್ರೂ ಸಹ ಅವರು ಬರ್ಲಿ, ನಾವು ಎಲ್ರನ್ನ ಸೇರಿಸ್ಕೊಳ್ಬೇಕು, ಅದ್ರಿಂದ ನಮ್ಗೊಂದ್ ಸ್ವಲ್ಪ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ನೀವ್ ಹೇಳಿದ್ರಿ. ಅದ್ ಯಾವ ಲಾಜಿಕ್ ಇಟ್ಕೊಂಡು ನೀವ್ ಈ ರೀತಿ ಹೇಳಿದ್ರೋ ಗೊತ್ತಿಲ್ಲ. ಲಾಜಿಕ್ ಅನ್ನ ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದೇ ದೊಡ್ಡ ತಪ್ಪು ಅಂತ ನಮ್ಗನಿಸ್ತಾ ಇದೆ. ನೀವು ಕೊಟ್ಟಿರುವಂತಹ ಹೇಳಿಕೆ ಇದೆಯಲ್ಲ, ಇದು ಡೇಂಜರಸ್ ಮತ್ತೆ ಇರ್ರೆಸ್ಪಾನ್ಸಿಬಲ್ ಸ್ಟೇಟ್ಮೆಂಟ್. ಇದು ಇರ್ರೆಸ್ಪಾನ್ಸಿಬಲ್ ಸ್ಟೇಟ್ಮೆಂಟ್ ಅನ್ನೋದನ್ನ ಪ್ರೂವ್ ಮಾಡೋದಕ್ಕಾಗಿ JNU ಒಂದು ವರದಿಯನ್ನ ಪ್ರಕಟ ಮಾಡಿದೆ. ಆ ವರದಿಯಲ್ಲಿ ಏನಿದೆ ಅಂದ್ರೆ, illegal immigrants to Delhi, analysing socio economic and political consequences ಅನ್ನುವಂತಹ ಶೀರ್ಷಿಕೆಯನ್ನ ಒಳಗೊಂಡಿರುವಂತಹ ಒಂದು ವರದಿಯನ್ನ JNU ಪ್ರಕಟ ಮಾಡಿದೆ. ಹಾಗಾದ್ರೆ ಈ ವರದಿಯಲ್ಲಿ ಏನಿದೆ ಅನ್ನೋದನ್ನ ಹೇಳ್ತೀನಿ ಕೇಳಿ. ಈ ವರದಿಯಲ್ಲಿ ಬಾಂಗ್ಲಾದೇಶ ಮತ್ತು ಮಯನ್ಮಾರ್ನಿಂದ ಅಕ್ರಮ ವಲಸಿಗರು ಬಂದಿರೋದ್ರಿಂದ ದೆಹಲಿಯಲ್ಲಿ ಪರಿಸ್ಥಿತಿ ಹದಗೆಟ್ಟಿದೆ. ಈ ಅಕ್ರಮ ವಲಸಿಗರು ಬಂದಿರೋದ್ರಿಂದ ದೆಹಲಿಯ ಸ್ಲಂಗಳಲ್ಲಿ ವಾಸಿಸ್ತಾ ಇರುವಂತಹ ಜನರ ಮೇಲೆ ಪರಿಣಾಮವನ್ನ ಬೀರಿದೆ. ಈ ಅಕ್ರಮ ವಲಸಿಗರು ದೆಹಲಿಯ ಸ್ಥಳೀಯರಿಗೆ ಸಿಗಬೇಕಾದಂತಹ ಉದ್ಯೋಗಾವಕಾಶವನ್ನ ಪಡ್ಕೊಳ್ತಾ ಇದ್ದಾರೆ, ಸರ್ಕಾರಿ ಸೌಲಭ್ಯಗಳನ್ನ ಪಡ್ಕೊಳ್ತಾ ಇದ್ದಾರೆ ಅನ್ನುವಂತಹ ಆಘಾತಕಾರಿ ವಿಚಾರಗಳನ್ನ JNU ಈ ವರದಿಯಲ್ಲಿ ಪ್ರಕಟಿಸಿದೆ. ಇಷ್ಟೇ ಅಲ್ಲ, ಸಾರ್ವಜನಿಕ ಸಂಪನ್ಮೂಲಗಳು ಯಾವ ರೀತಿಯಾಗಿ ಅಕ್ರಮ ವಲಸಿಗರ ಪಾಲಾಗ್ತಾ ಇದೆ, ಉದ್ಯೋಗಕ್ಕಾಗಿ ಅಕ್ರಮ ವಲಸಿಗರು ಮತ್ತು ಸ್ಥಳೀಯರ ನಡುವೆ ಯಾವ ರೀತಿಯಾಗಿ ಪೈಪೋಟಿ ಏರ್ಪಟ್ಟಿದೆ ಅನ್ನುವಂತಹ ಎಲ್ಲಾ ವಿಚಾರಗಳನ್ನ ಈ ವರದಿಯಲ್ಲಿ ಪ್ರಕಟಿಸಲಾಗಿದೆ. ಇನ್ನು ಈ ಅಕ್ರಮ ವಲಸಿಗರಿಂದ ದೆಹಲಿಯಲ್ಲಿ ಸಾಮಾಜಿಕ, ರಾಜಕೀಯ, ಆರ್ಥಿಕ ಮತ್ತು ಧಾರ್ಮಿಕ ಸಮಸ್ಯೆಗಳು ಹೆಚ್ಚಾಗಿದೆ ಅನ್ನುವುದನ್ನ ಈ ವರದಿ ಹೇಳಿದೆ. ಸ್ಥಳೀಯ ರಾಜಕಾರಣಿಗಳು ದಲ್ಲಾಳಿಗಳ ಮೂಲಕವಾಗಿ ಚುನಾವಣಾ ಲಾಭಕ್ಕಾಗಿ ಈ ಅಕ್ರಮ ವಲಸಿಗರಿಗೆ ಸುಳ್ಳು ದಾಖಲೆಗಳನ್ನ ನೀಡಿದ್ದಾರೆ ಅನ್ನುವಂಥ ಆಘಾತಕಾರಿ ವಿಷಯ ಕೂಡ ಈ ವರದಿಯಲ್ಲಿದೆ. ಈ JNU ಅನ್ನುವಂಥದ್ದು ಲೆಫ್ಟ್ ಲಿಬರಲ್ಗಳ ಪಾಲಿನ ವಿದ್ಯಾಕಾಶ ಇದ್ದ ಹಾಗೆ. ಅವ್ರು ಏನು ಮಾತಾಡ್ಬೇಕಾಗಿದ್ರು ಕೂಡ JNU ಕೇಂದ್ರಿತವಾಗಿಯೇ ಮಾತಾಡ್ತಾರೆ. JNU ನೀಡಿರುವಂತಹ ಈ ವರದಿಯ ಬಗ್ಗೆ ಈಗ ಈ ಲೆಫ್ಟ್ ಲಿಬರಲ್ಗಳು ತಲೆ ಕೆಡಿಸಿಕೊಳ್ತಾರಾ? ತಲೆ ಕೆಡಿಸಿಕೊಳ್ಳುವಂತಹ ಪ್ರಾಮಾಣಿಕತೆ ಅವರಲ್ಲಿದ್ಯಾ?
ಅಕ್ರಮ ವಲಸಿಗರು ಬರ್ತಾ ಇರೋದು, ಅದರಿಂದ ಅಪಾಯವನ್ನ ಸಂಕಷ್ಟವನ್ನ ಅನುಭವಿಸ್ತಾ ಇರೋದು ಕೇವಲ ದೆಹಲಿಗೆ ಮಾತ್ರ ಸೀಮಿತವಾಗಿರುವಂತಹ ವಿಚಾರ ಅಲ್ಲ. ಅಸ್ಸಾಂನಲ್ಲಿ, ಜಾರ್ಖಂಡ್ನಲ್ಲಿ, ಕೇರಳದಲ್ಲಿ, ವೆಸ್ಟ್ ಬೆಂಗಾಲ್ನಲ್ಲೂ ಕೂಡ ಇಂಥದ್ದೇ ಸಮಸ್ಯೆಗಳಿದೆ. ಈ ಸಮಸ್ಯೆಗಳಿಗೆ ಪರ್ಮನೆಂಟ್ ಸೊಲ್ಯೂಷನ್ ಏನಪ್ಪಾ ಅಂದ್ರೆ ನಮ್ಮ ದೇಶದಲ್ಲಿರುವಂತಹ ಸೋ ಕಾಲ್ಡ್ ಪ್ರಗತಿಪರರ ಬಾಯಿಗೆ ಬೀಗ ಹಾಕೋದು, ಬಾಂಗ್ಲಾದೇಶ, ಮಯನ್ಮಾರ್ನ ಉದ್ದಕ್ಕೂ ಒಂದು ಬೇಲಿ ಹಾಕೋದು. ಅಮೆರಿಕದ ಅಧ್ಯಕ್ಷ ಟ್ರಂಪ್ ಮೆಕ್ಸಿಕೋ ಮತ್ತು ಅಮೆರಿಕದ ನಡುವೆ ಒಂದ್ ದೊಡ್ಡ ಗೋಡೆ ಕಟ್ತೀನಿ ಅಂತ ಒಂದು ಹೇಳಿಕೆಯನ್ನ ನೀಡಿದ್ರು. ಆ ಸ್ಟೇಟ್ಮೆಂಟ್ ಬಹಳ ಕಾಂಟ್ರವರ್ಸಿಯನ್ನ ಸೃಷ್ಟಿಸಿತ್ತು. ಈಗ ಮತ್ತೆ ಅದೇ ಹೇಳಿಕೆಯನ್ನ ಅವ್ರು ಹೇಳಿದ್ದಾರೆ. ಹಾಗಾಗಿ ನಮ್ಮ ಶತ್ರು ದೇಶಗಳು ಮತ್ತು ನಮ್ಮ ದೇಶದ ನಡುವೆ ಒಂದು ಗೋಡೆ ಕಟ್ಟಬೇಕಾದಂತಹ ಪರಿಸ್ಥಿತಿ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.